ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ವಿತರಣಾ ನಾಲೆಗೆ ನೀರು ಹರಿಸದೆ ಜಿಲ್ಲೆಯ ರೈತರಿಗೆ ಅನ್ಯಾಯವೆಸಗುತ್ತಿರುವ ಸರ್ಕಾರ, ಶಾಸಕರಾದ HD ರೇವಣ್ಣನವರಿಂದ ಆರೋಪ. ದಂಡಿಗನಹಳ್ಳಿ ಹೋಬಳಿಯ 15 ಹಳ್ಳಿಗಳಲ್ಲಿ 4 ಕೋಟಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾರ್ಯಗಳಿಗೆ ವೀಕ್ಷಣೆ ಮತ್ತು ಶ್ರೀನಿವಾಸಪುರದಲ್ಲಿನ ಶುದ್ಧ ನೀರಿನ ಘಟಕ ಉದ್ಘಾಟನೆ ವೇಳೆ ಹೇಳಿಕೆ. ತಾಲೂಕು ಮಟ್ಟದ ಗ್ಯಾರಂಟಿ ಅನುಷ್ಠಾನ ಸಮಿತಿ ಸಭೆಯನ್ನ ನಿಯಮಾನುಸಾರ ಆಯೋಜನೆ ಮಾಡಿಲ್ಲ ಮತ್ತು ಪ್ರಚಾರ ಮಾಡದಿರುವುದರಿಂದ ಜನ ಬಂದಿಲ್ಲವೆಂದು ಹಿರಿಸಾವೆಯಲ್ಲಿ ಸಭೆಯನ್ನ ಬಹಿಷ್ಕರಿಸಿದ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರು. ಕಾರ್ಯಕ್ರಮ ಅನುಷ್ಠಾನದಲ್ಲಿ ಅಧಿಕಾರಿಗಳ ಲೋಪವೆಂದ ಅಧ್ಯಕ್ಷ ಪ್ರಕಾಶ್ ಗೌಡ. ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ 2025-26ನೇ ಸಾಲಿನ ಸ್ವಾಗತ ಕಾರ್ಯಕ್ರಮ, ದೀಪ ಪ್ರಜ್ವಲನೆ, ಪ್ರತಿಜ್ಞಾವಿಧಿ ಹಾಗೂ ಡಿಪ್ಲೊಮಾ ಪ್ರದಾನ ಸಮಾರಂಭ ವೈದ್ಯ ನರ್ಸಿಂಗ್ ಕಾಲೇಜಿನಿಂದ ವೈದ್ಯೋತ್ಸವ ಉದ್ಘಾಟಿಸಿ ಪಟ್ಟಣದ ಪ್ರಥಮ ಪ್ರಜೆ ಸಿಎನ್ ಮೋಹನ್. ಪಕ್ಷವನ್ನ ಬಲಪಡಿಸಿ ಯುವಜನತೆಯನ್ನ ಪಕ್ಷ ಕಟ್ಟಿಸುವ ಕೆಲಸದಲ್ಲಿ ಹೆಚ್ಚಾಗಿ ತೊಡಗಿಸುವ ಉದ್ದೇಶದಿಂದ ಪಟ್ಟಣದಲ್ಲಿ ಭಾನುವಾರದಂದು ಯುವ ಪರ್ವ ಕಾರ್ಯಕ್ರಮ ಎಂದ ಎಂಎ ಗೋಪಾಲಸ್ವಾಮಿ, ಸಚಿವ ಕೃಷ್ಣ ಬೈರೇಗೌಡ, ರಿಜ್ವಾನ್ ಹರ್ಷದ್ ಭಾಗಿ. ವಾರ್ತೆಗಳ ವಿವರ. ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ವ್ಯಾಪ್ತಿಯ 15 ಹಳ್ಳಿಗಳಲ್ಲಿ ಜಿಲ್ಲಾ ಪಂಚಾಯಿತಿ ಸೇರಿ ಇತರೆ ಇಲಾಖೆಯಡಿ ಅಂದಾಜು 4 ಕೋಟಿ ರು ವೆಚ್ಚದಲ್ಲಿ ಕಾಂಕ್ರೀಟ್ ರಸ್ತೆ, ಚರಂಡಿ ಸೇರಿದಂತೆ ವಿವಿಧ ಕಾಮಗಾರಿಗಳನ್ನು ನಿರ್ವಹಿಸಲಾಗುತ್ತಿದೆ ಎಂದು ಮಾಜಿ ಸಚಿವರಾದ ಹಾಲಿ ಶಾಸಕರಾದ HD ರೇವಣ್ಣನವರು ತಿಳಿಸಿದ್ದಾರೆ. ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಶ್ರೀನಿವಾಸಪುರದಲ್ಲಿನ ಸಕ್ಕರೆ ಕಾರ್ಖಾನೆ ಮುಂಭಾಗ 7 ಲಕ್ಷ ರು ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿರುವ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಶನಿವಾರದಂದು ಉದ್ಘಾಟಿಸಿ ಮಾತನಾಡಿದ ರೇವಣ್ಣನವರು, ಈ ಭಾಗದ ಜನರ ಆರೋಗ್ಯದ ಹಿತದೃಷ್ಟಿಯಿಂದ ಶುದ್ಧ ನೀರಿನ ಘಟಕವನ್ನು ನಿರ್ಮಿಸಿದ್ದು 5 ರುಗೆ 20 ಲೀಟರ್ ಅನ್ನು ಪಡೆಯಬಹುದು. ಅಲ್ಪಸಂಖ್ಯಾತರು ಇರುವ ಅಲ್ಫೋನ್ಸ್ ನಗರ, ಬರಗೂರು ಹ್ಯಾಂಡ್ಪೋಸ್ಟ್, ಉದಯಪುರ ಗ್ರಾಮದಲ್ಲಿ ಕಾಂಕ್ರೀಟ್ ರಸ್ತೆ, ಚರಂಡಿಯನ್ನ ನಿರ್ಮಿಸಲಾಗುತ್ತಿದೆ. ಇದರೊಂದಿಗೆ ಹೋಬಳಿಯ 85 ಹಳ್ಳಿಗಳಿಗೆ ಹೊಳೆಯಿಂದ ಕುಡಿಯುವ ನೀರನ್ನು ಕಲ್ಪಿಸಲಾಗಿದೆ. ಕಾಚೇನಹಳ್ಳಿ, ಆಲಗೋಡನಹಳ್ಳಿ ಏತ ನೀರಾವರಿ ಯೋಜನೆಗಳ ಮೂಲಕ ಕೆರೆ ತುಂಬಿಸುವ ಕೆಲಸವನ್ನ ನಿರ್ವಹಿಸಲಾಗುತ್ತಿದೆ. ದೇವೇಗೌಡರವರಿಗೆ ರಾಜಕೀಯ ಶಕ್ತಿ ನೀಡಿರುವ ಈ ಹೋಬಳಿಗೆ ಅವಶ್ಯವಿರುವ ಕಾಚೇನಹಳ್ಳಿ ಏತ ನೀರಾವರಿ ಯೋಜನೆಯ ಮೊದಲ, ಎರಡನೆಯ ಮತ್ತು ಮೂರನೆಯ ಹಂತವನ್ನ ಕುಮಾರಸ್ವಾಮಿ ಮತ್ತು ನಾವುಗಳೇ ಸೇರಿ ಮುಗಿಸುವ ಮೂಲಕ ಹೋಬಳಿ ಜನರ ಋಣ ತೀರಿಸುತ್ತಿದ್ದೇವೆ ಎಂದರು.
ಮುಚ್ಚುವ ಹಂತದಲ್ಲಿದ್ದ ಸಕ್ಕರೆ ಕಾರ್ಖಾನೆಯನ್ನ ಪುನಶ್ಚೇತನಗೊಳಿಸಿ ದಿನನಿತ್ಯ 5,000 ಟನ್ ಕಬ್ಬನ್ನು ಹರಿಯಲಾಗುತ್ತಿದೆ. ಸದ್ಯದಲ್ಲೇ ಕಬ್ಬು ಕಟಾವಿನ ಕುರಿತು ರೈತರು ಮತ್ತು ಕಾರ್ಮಿಕರ ನಡುವೆ ಇರುವ ಗೊಂದಲ ನಿವಾರಣೆಗೆ ಸದ್ಯದಲ್ಲೇ ಕಾರ್ಖಾನೆಯಲ್ಲಿ ಸಭೆ ಕರೆಯಲಾಗುವುದು ಎಂದ ಅವರು, ಜಿಲ್ಲೆಯಲ್ಲಿ 2 ಕಾರ್ಖಾನೆಯನ್ನ ನಿರ್ಮಾಣ ಮಾಡಿ 15ರಿಂದ 20 ಸಾವಿರ ಯುವಕರಿಗೆ ಕೆಲಸ ನೀಡುವ ಗುರಿಯನ್ನ ಹೊಂದಲಾಗಿದೆ. ಹೇಮಾವತಿ ನೀರು ಜಿಲ್ಲೆಯ ಜನರಿಗೆ ಉಪಯೋಗವಾಗುತ್ತಿಲ್ಲ. ಸರ್ಕಾರ ಒಂದು ತಿಂಗಳಿಂದ ನೀರನ್ನ ಹರಿಸುತ್ತಿದೆ. ತಾಲೂಕಿನ ವಿತರಣಾ ನಾಲೆಗೆ ನೀರು ಹರಿಸುತ್ತಿಲ್ಲ. ಸರ್ಕಾರ ಸಾಧನಾ ಸಮಾವೇಶ ಮಾಡಿಕೊಂಡು ರೈತರನ್ನ ಮರೆಯುತ್ತಿದೆ ಎಂದರು. ಈ ವೇಳೆ ವಿಧಾನ ಪರಿಷತ್ ಸದಸ್ಯರಾದ ಡಾ ಸೂರಜ್ ರೇವಣ್ಣ ಸೇರಿ ಹೋಬಳಿ ವ್ಯಾಪ್ತಿಯ ಮುಖಂಡರು ಇದ್ದರು.
ಕೆಲಸ ಮಾಡಿಕೊಟ್ಟಿದ್ದೀನಿ. ಮತ್ತು ಇನ್ನೊಂದು ಶುಗರ್ ಫ್ಯಾಕ್ಟ್ರಿಲಿ ಮೀಟಿಂಗ್ ಕರಿತೀನಿ. ಕಟಾವ್ದು ಅಷ್ಟೇ, ರೇಟು ಕರೆಕ್ಟಾಗಿ ನಮ್ಮ ರೈತರಿಗೆ ಕಟಾವು ಇರ್ಬೋದು, ಪ್ರತಿ ಹಂತದಲ್ಲಿ ಏನೇನು ಸವಲತ್ತು ಮಡ್ಡಿದಿರ್ಬೋದು, ಅವೆಲ್ಲ ಕಂಪ್ಲೀಟ್ ಇಲ್ಲೇ ಮೀಟಿಂಗ್ ಕರೆದು ನಾನು ತೀರ್ಮಾನ ಮಾಡ್ತೀನಿ. ಇವತ್ತು ಉಪಯೋಗ ಪಡೀರಿ. ಬಾಕಿ ಉಳಿಕೆ ಏನಿದ್ರು ಒಂದು ಎರಡು ಕಾರ್ಖಾನೆ ಮಾಡಬೇಕು ಅನ್ನೋದಿದೆ. ಒಂದು 15,000 20,000 ಹುಡುಗರಿಗೆ ನನಗಿರೋದೇ ಇನ್ನು ಅಷ್ಟು. ಇನ್ನೊಂದು ಈ ರೋಡ್ಗೂ ಈಗಾಗಲೇ 1,200 ಕೋಟಿ ರೋಡ್ಗಿದು ಕೇಂದ್ರ ಸರ್ಕಾರದಿಂದಲೇ ಚನ್ನರಾಯಪಟ್ಟಣದಿಂದ ನಮ್ಮ ಚನ್ನರಾಯಪಟ್ಟಣ
ಬೇರೆ ಮಾತಾಡಬೇಡಿ.
15 ಹಳ್ಳಿನಲ್ಲಿ ಸುಮಾರು 3 ಕೋಟಿ ರೂಪಾಯಿನಷ್ಟು ಕೆಲಸನ ಇವತ್ತು ಮಾಡ್ತಾಯಿದ್ದೀವಿ. ಇಲ್ಲಿ ಶುಗರ್ ಫ್ಯಾಕ್ಟ್ರಿ ಹತ್ರ ಜನಕ್ಕೆ ಬರೋದಕ್ಕೆ ತೊಂದರೆ, ಕುಡಿಯೋ ನೀರಿಗಿತ್ತಲ್ಲ. ಈಗ 20 ಪೈಸೆ ಕಾಯನ್ನು ಹಾಕಿದರೆ, 5 ರೂಪಾಯಿ ಕಾಯನ್ನು ಹಾಕಿದರೆ ಒಂದು ಕ್ಯಾನ್ ಪೂರ್ತಿ ನೀರು ಬರುತ್ತೆ. ಸುತ್ತಮುತ್ತ ಮನೆಯವರು ತಗೊಂಡೋಗ್ಬೋದು, 20 ಲೀಟ್ರ್ ನೀರು ತಗೊಂಡೋಗ್ಬೋದು. ಇದೇ ರೀತಿ ಅಲ್ಪಸಂಖ್ಯಾತರದ್ದು 1 ಕೋಟಿ 90 ಲಕ್ಷ ರೂಪಾಯಿದು ಆಲ್ಫಾಸ್ ನಗರ ಕ್ರಿಶ್ಚಿಯನ್ಸ್ ಇರ್ಬೋದು, ಮತ್ತು ಕಾಂಕ್ರೀಟ್ ರೋಡು, ಡ್ರೈನು, ನಮ್ಮ ಬರಗೂರು ಏರ್ಪೋರ್ಟ್ ಸಾಬ್ರಿಗೆ, ಉದಯಪುರ ಸಾಬ್ರಿಗೆ, ಎಲ್ಲ ಕಡೆಯೂ ಮುಸ್ಲಿಮ್ಸ್ಗೆ ಮತ್ತು ಬಾಕಿ ಜಿಲ್ಲಾ ಪಂಚಾಯತಿದು ಇದೆ. ಸುಮಾರು ಜಿಲ್ಲಾ ಪಂಚಾಯತಿದು 2 ಕೋಟಿ ಎಷ್ಟು? 2 ಕೋಟಿ 65 ಲಕ್ಷ, ಒಟ್ಟು 4 ಕೋಟಿ ರೂಪಾಯಿ ಕೆಲಸನ ಇವತ್ತು ನಾವು ದಂಡಿಗನಹಳ್ಳಿ ಹೋಬಳಿನಲ್ಲಿ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ದಂಡಿಗನಹಳ್ಳಿ ಹೋಬಳಿನಲ್ಲಿ 85 ಗ್ರಾಮಗಳಿಗೂ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದೀವಿ. ಈಗ ಪ್ರತಿ ಹಳ್ಳಿಗೆ ಅವತ್ತೇನು ಮಾತು ಕೊಟ್ಟಂತೆ ಕುಡಿಯೋ ನೀರನ್ನ ಕೊಟ್ಟಿದ್ದೀವಿ. ಆಲ್ಗೋಡ್ನಹಳ್ಳಿಯಿಂದ ಕೆರೆ ತುಂಬ ಕೆಲಸ ಮಾಡಿದ್ದೀನಿ, ಕಾಚೇನಹಳ್ಳಿದು ಮಾಡಿದ್ದೀನಿ. ಏನು ಕಾಂಗ್ರೆಸ್ದು ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ ಎಲ್ಲ ನಾನೇ ಮಾಡಿಕೊಟ್ಟಿದ್ದು. ಕುಮಾರಣ್ಣರು, ನಾನು, ದೇವೇಗೌಡರು ಸೇರಿ ಏನು ದಂಡಿಗನಹಳ್ಳಿ ದೇವೇಗೌಡರು ರಾಜಕೀಯ ಶಕ್ತಿ ಕೊಟ್ಟಿದ್ರು, ಆ ಋಣ ತೀರಿಸಿದ್ದೀವಿ. ಬಡವ್ರಿಗೆ ಅನುಕೂಲ ಅಲ್ಲಿ ಇನ್ನೂ ಏನು ಕೆಲಸ, ಈಗ ಸಕ್ಕರೆ ಕಾರ್ಖಾನೆ ಬಾಗಿಲು ಮುಚ್ತಾರೆ ಅನ್ನೋದಿತ್ತು, ಪ್ರೈವೇಟ್ ಐತೆ, ರೇವಣ್ಣವ್ರು ಮಾಡ್ಕೊತಾರೆ, ಬಾಲಣ್ಣವ್ರು ಈಗ ದಿನಕ್ಕೆ 5,000 ಟನ್ ಹರಿತಾವೆ. ಏನು ಸಿದ್ದರಾಜಣ್ಣ, ದಿನಕ್ಕೆ 5,000 ಟನ್ನು ಕಬ್ಬು ಹರಿಯುವಂಥ ಕೆಲಸ ಮಾಡ್ತಾ ಇರೋದು, ಗೊತ್ತಾಯ್ತಾ? 5,000 ಟನ್. ಏಯ್ ಅವನೇ ಒಂದು ವರ್ಷ
ತಾಲೂಕು ಮಟ್ಟದ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸಭೆಯನ್ನ ನಿಯಮಾನುಸಾರ ಆಯೋಜನೆ ಮಾಡಿಲ್ಲ ಮತ್ತು ಪ್ರಚಾರ ಮಾಡದೆ ಇಲ್ಲದೆ ಇರುವುದರಿಂದ ಸಭೆಗೆ ಜನರು ಬಂದಿಲ್ಲ ಎಂದು ಸಭೆಯನ್ನ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರು ಬಹಿಷ್ಕಾರ ಮಾಡಿದ ಘಟನೆ ಶುಕ್ರವಾರ ಹಿರಿಸಾವೆಯಲ್ಲಿ ನಡೆಯಿತು.
ತಾಲೂಕಿನ ಹಿರಿಸಾವೆಯಲ್ಲಿನ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯ ಕೊಠಡಿಯಲ್ಲಿ ಬೆಳಗ್ಗೆ 11:30ಕ್ಕೆ ಹೋಬಳಿ ಮಟ್ಟದ ಗ್ಯಾರಂಟಿ ಅನುಷ್ಠಾನ ಸಮಿತಿ ಸಭೆಯನ್ನ ತಾಲೂಕು ಸಮಿತಿ ಅಧ್ಯಕ್ಷರಾದ ಎಲ್ಪಿ ಪ್ರಕಾಶ್ ಗೌಡ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಲಾಗಿತ್ತು. ಸಭೆಯಲ್ಲಿ ಭಾಗವಹಿಸಲು ಸಮಿತಿಯ ಸದಸ್ಯರು ಆಗಮಿಸಿದ್ದರು. ಆದರೆ ಸಭೆಯನ್ನ ಕ್ರಮಬದ್ಧವಾಗಿ ಆಯೋಜನೆ ಮಾಡಿಲ್ಲ. ಹೋಬಳಿ ವ್ಯಾಪ್ತಿಯಲ್ಲಿ 7 ಪಂಚಾಯಿತಿಗಳು ಇದ್ದು ಯಾವುದೇ ಹಳ್ಳಿಯಲ್ಲಿ ಪ್ರಚಾರ ಮಾಡಿಲ್ಲ. ಗ್ಯಾರಂಟಿ ಯೋಜನೆ ತಲುಪದ ಜನರಿಗೆ ಮಾಹಿತಿ ನೀಡಿಲ್ಲ. ಇದು ಸರ್ಕಾರದ ಪ್ರಮುಖ ಕಾರ್ಯಕ್ರಮವಾಗಿದೆ. ಆದರೆ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ. ಸಭೆಗೆ ಬಹುತೇಕ ಇಲಾಖೆಗಳ ಹಿರಿಯ ಅಧಿಕಾರಿಗಳು ಬಂದಿಲ್ಲ. ಕೆಲವು ಇಲಾಖೆಯವರಿಗೆ ಸಭೆಯ ಬಗ್ಗೆ ಮಾಹಿತಿ ಇಲ್ಲ. ಸಮಿತಿಯ ಸದಸ್ಯ ಕಾರ್ಯದರ್ಶಿಯಾಗಿರುವ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈ ಸಭೆ ಏರ್ಪಡಿಸುವ ಬಗ್ಗೆ ತಾತ್ಸಾರ ಮಾಡಿದ್ದಾರೆ. ಈ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಪತ್ರ ಬರೆಯಲಾಗುವುದು. ಈ ಸಭೆಯನ್ನ ಬಹಿಷ್ಕರಿಸುವುದಾಗಿ ಸಮಿತಿಯ ಅಧ್ಯಕ್ಷರಾದ ಎಲ್ಪಿ ಪ್ರಕಾಶ್ ಗೌಡ ತಿಳಿಸಿದರು. ಹೋಬಳಿ ಮಟ್ಟದ ಕಾರ್ಯಕ್ರಮಕ್ಕೆ ಜನರು ಇಲ್ಲ. ಜನರಿಗೆ ಸರ್ಕಾರದ ಯೋಜನೆಗಳನ್ನು ತಲುಪಿಸಲು ಕೆಲಸ ಮಾಡುತ್ತಿದ್ದೇವೆ ಹೊರತು ನಾವು ಸನ್ಮಾನಕ್ಕೆ ಬಂದಿಲ್ಲ. ಇಂದಿನ ಸಭೆಗೆ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಭಾಗವಹಿಸುವಂತೆ ಸೂಚಿಸಲಾಗಿದೆ. ಆದರೆ ಕೆಲವೇ ಅಧಿಕಾರಿಗಳು ಬೇಕಾಬಿಟ್ಟಿಯಾಗಿ ಬಂದಿದ್ದಾರೆ. ಗ್ಯಾರಂಟಿ ಯೋಜನೆ ಬಗ್ಗೆ ಅಧಿಕಾರಿಗಳಿಗೆ ಆಸಕ್ತಿ ಇಲ್ಲ. ಶಾಲೆಯಲ್ಲಿ ತರಗತಿಗಳು ನಡೆಯುತ್ತಿರುವ ಸಮಯದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವುದು ಎಷ್ಟು ಸರಿ ಎಂದು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸದಸ್ಯ ಎಆರ್ ನಾಗೇಶ್ ಅಧಿಕಾರಿಗಳನ್ನು ಪ್ರಶ್ನಿಸಿದರು. ಪಿಎಲ್ಡಿ ಬ್ಯಾಂಕ್ನ ಅಧ್ಯಕ್ಷ ಮಂಜುನಾಥ್, ಕೆಡಿಪಿ ನಾಮನಿರ್ದೇಶನ ಸದಸ್ಯ ಯೋಗೇಶ್, ಕಾಂಗ್ರೆಸ್ ಮುಖಂಡರಾದ ಎಚ್ಎಸ್ ಶ್ರೀಧರ್, ಅಣ್ಣಪ್ಪಸ್ವಾಮಿ, ಮಂಜೇಗೌಡ, ಕಾಂತರಾಜು, ಶಶಿಧರ್ ಮತ್ತಿತರರು ಮಾತನಾಡಿದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಹರೀಶ್ ಈ ಬಗ್ಗೆ ಪ್ರತಿಕ್ರಿಯಿಸಿ, ಸಭೆಯನ್ನ ಮುಂದೂಡಲಾಗಿದೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಪ್ರಚಾರ ಮಾಡಿ ಜನರಿಗೆ ತಿಳಿಸಿ ಉತ್ತಮ ಸಭೆಯನ್ನ ಏರ್ಪಡಿಸಲಾಗುವುದೆಂದು ತಿಳಿಸಿದರು.
ಮಾಡಿಲ್ಲ.
ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯತಿಲಿ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತ ಹಳ್ಳಿಗೆಲ್ಲ ಒಂದು ಮೈಕು ಏನೋ ಹಾಕೊಂಡು ಎಲ್ಲ ವಿಚಾರಗಳು ತಿಳಿಸ್ಬೇಕು, ಮತ್ತೆ ಪಾಂಪ್ಲೆಟ್ಸ್ ಮಾಡಿ ಹಂಚ್ಬೇಕು.
ಸಾರ್ವಜನಿಕವಾಗಿ ಗೊತ್ತಾಗ್ಬೇಕು ಜನಕ್ಕೆ. ಈ ಕಾರ್ಯಕ್ರಮದಿಂದ ಒಳ್ಳೇದು ಯಾರಿಗಾಗಿದೆ, ಕೆಟ್ಟದ್ದು ಯಾರಿಗಾಗಿದೆ ಅನ್ನೋದು ಸಾರ್ವಜನಿಕ ಬರಬೇಕು.
ಆಯಾ ಸಂಬಂಧಪಟ್ಟ PDOಗಳು ಆ ಕೆಲಸ ಮಾಡಬೇಕು ಅಂತ ಹೇಳಿದೀವಿ, ಆದ್ರೂ ಮಾಡಿಲ್ಲ.
ಇಲ್ಲ, ಆಯಾ ಪಂಚಾಯತಿಯಿಂದ ಇವರು ಅಂಗನವಾಡಿ ಕಾರ್ಯಕರ್ತರು ಇರುತ್ತಲ್ಲ, ಅವ್ರ ಮೂಲಕ ಹಳ್ಳಿಗಳು ತಿಳಿಸ್ಬೇಕು, ನಿಮ್ಮ ಏನಾದ್ರು ಸಮಸ್ಯೆಗಳಿದೆ, ಇಂಥ ದಿವಸ ಮೀಟಿಂಗ್ ಇದೆ, ಅದ್ರ ಕುಂದುಕೊರತೆಗಳು ಮಾಡ್ಕೋಬೇಕು ಅಂತ
ತಿಳಿಸ್ಬೇಕು. ಮತ್ತೆ ಸರ್ಕಾರದ ಯೋಜನೆ ಇದು ಜನಗಳಿಗೆ ತಲುಪೋದು ಹೇಗೆ? ವಿಚಾರನೆ ಗೊತ್ತಾಗ್ಲಿಲ್ಲ ಅಂದ್ರೆ ಏನಾರು ಅವ್ರಿಗೆ ತೊಂದರೆ ಇದ್ರೆ ಇಂಥ ಒಂದು ಸಭೆ ಮಾಡಿದಾಗ ಅವ್ರು ಬರ್ತಾರೆ, ಅವ್ರ ಕುಂದುಕೊರತೆಗಳು ಏನಿದೆ ಅಂತ ಹೇಳ್ಕೊಂತಾರೆ, ಅದಕ್ಕೇನು ಸೊಲ್ಯೂಷನ್ ಕಂಡುಹಿಡಿಬೋದು, ಮಾಡ್ಬೋದು.
ಪ್ರತಿ ಪಂಚಾಯತಿ PDO ಅವರು ಅದನ್ನ ಮಾಡ್ಬೇಕು ಅವರು.
ಎಲ್ಲ ಐದು
ಏನು ಹಿರಿಸೆ ಹೋಬಳಿ ಹೆಡ್ ಕ್ವಾರ್ಟ್ರಲ್ಲಿ ನಮ್ಮ ಈ ಪಂಚ ಗ್ಯಾರಂಟಿ ಯೋಜನೆಗಳ ಒಂದು ಹೋಬಳಿ ಮಟ್ಟದ ಕುಂದುಕೊರತೆ ಸಭೆಯನ್ನು ಕರಿಬೇಕು ಅಂತೇಳಿ ತೀರ್ಮಾನ ಸುಮಾರು 10 to 15 days ಬ್ಯಾಕೆ ತೀರ್ಮಾನ ಆಗಿದ್ದು, ಈ ಸಂಬಂಧ ನಾವು ಕೂಡ ಮೀಟಿಂಗ್ ಮಾಡಿ ನಮಗೆ ಸದಸ್ಯ ಕಾರ್ಯದರ್ಶಿಯಾಗಿ ಯು ಹರೀಶ್ ಅವರು ಬರ್ತಾರೆ. ಟೋಟಲಿ ಇದ್ರದ್ದೆಲ್ಲ ಅಂಡರ್ಟೇಕ್ ಅವ್ರದೇ, ಸಂಪೂರ್ಣ ಜವಾಬ್ದಾರಿ ಅವ್ರದೇ. ಹಾಗಾಗಿ ಫಿಕ್ಸ್ ಆಗಿತ್ತು. ನಾವು ಕೂಡ ಇವತ್ತು ಈಗ ಬಂದು 11 ಗಂಟೆ ಬಂದರೂ ಕೂಡ ಇಲ್ಲಿ ಯಾರೂ ಕೂಡ ಇಲ್ಲ, ಒಂದು ಸರಿಯಾದ ಒಂದು ವ್ಯವಸ್ಥೆ ಇಲ್ಲ. ಯಾವ ಸ್ಕೂಲನ್ನು ಬೀಗ ಹಾಕೊಂಡು ಕೂತಿದ್ದಾರೆ, ಅಲ್ಲಿ ಸ್ಟೂಡೆಂಟ್ ಥರ ಡೆಸ್ಕ್ ಬೋರ್ಡ್ ಇಟ್ಕೊಂಡು ನಮ್ಮನ್ನು ಕೂತಿದ್ದಾರೆ. ಒಂದು ಸರಿಯಾದ ಯಾವುದು ಕೂಡ ಅರೇಂಜ್ ಮಾಡಿಲ್ಲ. ಇವು 12 ಗಂಟೆಗೆ ಬಂದಿದ್ದಾರೆ, ಪಕ್ಕದ ಸ್ಟೂಡೆಂಟ್ಸ್ ಇದ್ದಾರೆ. ಹಂಗಾಗಿ ಇದು ಎಲ್ಲೋ ಒಂದು ಕಡೆ ನಮ್ಮ ಸಮಿತಿ ಮಾಡಿದಂಥ ಅವಮಾನ. ಜೊತೆಗೆ ಇದು ನಮ್ಮ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ. ನಾವು ಬಂದಿಲ್ಲಿ ಪಬ್ಲಿಕೇಶನ್ ನಾವು ಮಾಡ್ಕೊಳ್ಳೋದಲ್ಲ, ಐದು ಸಂಬಂಧಪಟ್ಟ ಸಾರ್ವಜನಿಕ ಕರಿಬೇಕು. ಸಂಬಂಧಪಟ್ಟಂತೆ ನಾವೆಲ್ಲ ಕೂಡ ಕನ್ಸಲ್ಟ್ PDOಗಳಿಗೆ ನಾವು ಇದನ್ನು ಪಬ್ಲಿಕೇಶನ್ ಮಾಡಿ ಅಂತೇಳಿ ಗಿರೀಶ್ ಅವರು ಕೂಡ ಹೇಳಿದ್ರು. ನಾವಿವತ್ತು ಇಲ್ಲಿ ನಮಗೆ ಸರಿಯಾದ ವ್ಯವಸ್ಥೆ ಇಲ್ಲ, ಪಬ್ಲಿಕರ್ಸಿಗೆ ಮೆಸೇಜ್ ಆಗಿಲ್ಲ, ಸರಿಯಾದ ಮಾಹಿತಿ ನೀಡಿಲ್ಲ. ಈ ಸಂಪೂರ್ಣ ಹೊಣೆ ಎಕ್ಸಿಕ್ಯೂಟಿವ್ಸು.
ಸಭೆ ಬೈಕಾಟ್ ಮಾಡೇ ನಾವು ಹೋಗ್ತಾ ಇದ್ದೀವಿ.
ಹಾಗಾಗಿ ನಾವು ಇವತ್ತಿನ ಸಭೆಯನ್ನು ಬಹಿಷ್ಕರಿಸಿ, ಸ್ಕೂಲ್ ಆವರಣ ಇರೋದನ್ನ ಬಹಿಷ್ಕರಿಸಿ ಮುಂದಿನ ಸಭೆಯನ್ನು ಚೆನ್ನಾಗಿ ಮಾಡಬೇಕಿಲ್ಲಿ.
ಸ್ಕೂಲ್ ಆವರಣ ಆಗಿರೋದ್ರಿಂದ.
ಉದ್ದೇಶ ಐದು ಈ ಹೋಬಳಿ 6 ಪಂಚಾಯತಿಯ ಪಬ್ಲಿಕರ್ಸನ್ನು ಕರೆಸಿ ಆ 5 ಯೋಜನೆಗೆ ಸಂಬಂಧಪಟ್ಟಂತೆ ಪ್ರಚಾರ ಮಾಡಿ ಆ ಫಲಾನುಭವಿಗಳು ಕರೆಸಿ ಅವ್ರ ಕುಂದುಕೊರತೆ ವಿಚಾರ ಮಾಡಬೇಕು ಅಂತ ಹೇಳಿ ಇವತ್ತು ಈ ಸಭೆಯನ್ನು ನಾವು ಇಲ್ಲಿಗೆ ಮಾಡಿಲ್ಲ, ಬಹಿಷ್ಕರಿಸಿದ್ದೀವಿ.
ಎಲ್ಲ ಥರದ್ದು ಪ್ರಚಾರ ಆಗೋಕು.
ಉದ್ದೇಶ ಸ್ಕೂಲ್ ಇದೆ, ಸ್ಕೂಲ್ ಫೀಲ್ಡಲ್ಲಿ ಮಾಡೋದು ಬೇಡ ಅಂತ ಹೇಳಿ ಮಾಡಿ ನೆಕ್ಸ್ಟು ಜೊತೆಗೆ ಸಾರ್ವಜನಿಕರು ಯಾರೂ ಕೂಡ ಇಲ್ಲಿ ಬಂದಿಲ್ಲ, ಅಂದರೆ ಪ್ರಚಾರನ ಮಾಡಿಲ್ಲ.
ಮತ್ತು ಸಾರ್ವಜನಿಕರು ಗೊತ್ತಾಗಿಲ್ಲ, ಇದು ಪ್ರಚಾರ ಆಗಿಲ್ಲ, ಪ್ರಚಾರ ಆಗಿಲ್ಲ.
ಕನ್ಸಲ್ಟ್ ಆಫೀಸರ್ಸ್ಗಳು ಅವರು ಕೂಡ ನೇರ ಹೊಣೆ. ಹಂಗಾಗಿ ಇವತ್ತು ನಾವು ಈ ಸಭೆಯನ್ನು ಬಹಿಷ್ಕರಿಸಿ ನೆಕ್ಸ್ಟ್ ಮುಂದಿನ ದಿನಾಂಕವನ್ನು ನಾವು ನಿಗದಿಪಡಿಸಿ ಇಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಇವಾಗ ನಾವು ಬೇರೆ.
ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಅರೆ ವೈದ್ಯಕೀಯ ಕೋರ್ಸ್ಗಳನ್ನ ಆಯ್ಕೆ ಮಾಡಿಕೊಂಡು ಕಲಿತವರಿಗೆ ಸಮಾಜದಲ್ಲಿ ಹೆಚ್ಚಿನ ಉದ್ಯೋಗಾವಕಾಶಗಳು ಸಿಗಲಿವೆ ಎಂದು ಪುರಸಭಾ ಅಧ್ಯಕ್ಷರಾದ ಸಿಎನ್ ಮೋಹನ್ ರವರು ತಿಳಿಸಿದರು.
ಪಟ್ಟಣದ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಶನಿವಾರ ವೈದ್ಯ ಸ್ಕೂಲ್ ಆಫ್ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಸೈನ್ಸ್ ಕಾಲೇಜು ವತಿಯಿಂದ ಆಯೋಜಿಸಿದ್ದ ವೈದ್ಯೋತ್ಸವ ಮತ್ತು ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮ, ದೀಪ ಪ್ರಜ್ವಲನೆ, ಪ್ರತಿಜ್ಞಾವಿಧಿ ಹಾಗೂ ಡಿಪ್ಲೊಮೊ ಪ್ರದಾನ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ನರ್ಸಿಂಗ್ ವೃತ್ತಿಗೆ ದೇಶ ವಿದೇಶಗಳಲ್ಲಿ ವಿಪುಲ ಅವಕಾಶಗಳಿವೆ. ಎಲ್ಲ ಆರೋಗ್ಯ ಕೇಂದ್ರಗಳಲ್ಲಿ ದಾದಿಯರ ಸೇವೆಗೆ ಅಗತ್ಯವಿದೆ. ಸೇವೆಯ ಮೂಲಕ ರೋಗಿಗಳ ಬದುಕು ಬೆಳಗಿಸುವ ಕೆಲಸವನ್ನ ದಾದಿಯರು ಮಾಡಬೇಕು. ವೈದ್ಯರಿಗಿಂತ ದಾದಿಯರು ಹೆಚ್ಚು ಕಾಲ ರೋಗಿಗಳ ಆರೋಗ್ಯಕರ ಸಮಾಜ ನಿರ್ಮಾಣ ಮಾಡುವಲ್ಲಿ ಶುಶ್ರೂಷಕರು ನಿರ್ಣಾಯಕ ಆರೈಕೆದಾರರಾಗಿ ಸಲ್ಲಿಸುವಂತಹ ಪಾತ್ರ ಅಮೂಲ್ಯವಾಗಿದೆ ಎಂದರು. ಶುಶ್ರೂಷಕರಿಗೆ ತಾಯ್ತನ, ಕರುಣೆ, ಮಮತೆ, ಸಹನೆ ಮತ್ತು ತಾಳ್ಮೆ ಇರಬೇಕು. ಎಲ್ಲ ರೋಗಿಗಳನ್ನ ತಾಳ್ಮೆಯಿಂದ ನೋಡಿಕೊಂಡು ಜೀವ ಉಳಿಸುವ ಕೆಲಸವನ್ನ ಮಾಡಬೇಕು. ವೃತ್ತಿಯಲ್ಲಿ ಮುಖ್ಯವಾಗಿ ನಿಸ್ವಾರ್ಥ ಸೇವೆಯ ಮನೋಭಾವ ಬರಬೇಕಾಗಿದೆ. ರೋಗಿಯ ಚಿಕಿತ್ಸೆಯಲ್ಲಿ ಅರೆವೈದ್ಯಕೀಯ ಸಿಬ್ಬಂದಿಯು ಮುಖ್ಯ. ಇಂದು ವೈದ್ಯರು ಹಾಗೂ ಅರೆವೈದ್ಯಕೀಯ ಸಿಬ್ಬಂದಿ ಒಂದು ತಂಡದಂತೆ ಕೆಲಸವನ್ನ ನಿರ್ವಹಿಸಲಾಗುತ್ತಿದೆ. ಅರೆವೈದ್ಯಕೀಯ ವೃತ್ತಿ ಶಿಕ್ಷಣ ಪಡೆದು ವೈದ್ಯಕೀಯ ತಂಡದ ಒಂದು ಭಾಗವಾಗಿ ಕೆಲಸ ನಿರ್ವಹಿಸಬಹುದು. ನರ್ಸಿಂಗ್ ವೃತ್ತಿ ಎಂಬುದು ಪುಣ್ಯದ ವೃತ್ತಿ. ರೋಗಿಗಳ ಆರೈಕೆ, ನಿರ್ಗತಿಕರ ಸೇವೆಯಿಂದ ದೇವರನ್ನ ಕಾಣಬಹುದು. ಮದರ್ ತೆರೇಸಾರಂತಹ ಕೆಲಸವನ್ನ ಮಾಡುವ ಮೂಲಕ ಜನಸಾಮಾನ್ಯರಲ್ಲಿ ಇಂದಿಗೂ ಚಿರಸ್ಥಾಯಿಯಾಗಿ ಉಳಿದಿದ್ದಾರೆ. ತೃಪ್ತಿ ಎನ್ನುವುದು ಮಾಡುವ ಕಾರ್ಯದಲ್ಲಿ ಹಂತ ಹಂತವಾಗಿ ಸಿಗುತ್ತದೆ. ಆಯ್ದುಕೊಂಡ ವೃತ್ತಿಯಲ್ಲಿ ನಿಖರವಾದ ಗುರಿಯನ್ನಿಟ್ಟುಕೊಂಡು ಎತ್ತರಕ್ಕೆ ಬೆಳೆಯುತ್ತಾ ಸಾಗಬೇಕೆಂದರು.
ಈ ಒಂದು ಅಚ್ಚುಕಟ್ಟಿನ ಕಾರ್ಯಕ್ರಮ ರೂಪಿಸಿದ್ದಾರೆ. ನಾನು ನನ್ನ ವೃತ್ತಿ ಜೀವನದಲ್ಲಿ ಮತ್ತು ನನ್ನ ಜೀವನದಲ್ಲಿ ಇದೇ ಪ್ರಥಮ ಬಾರಿಗೆ ಈ ಥರ ಒಂದು ಸಮಾರಂಭ ನಾನು ಬಂದು ಈ ಥರ ನೋಡಿದ್ದು ಮತ್ತು ಭಾಗವಹಿಸಿದ್ದು. ನೆಚ್ಚಿನ ಮಕ್ಕಳಿಗೆ ನನಗೆ ತಿಳಿದಂಥದ್ದು ಒಂದೆರಡು ಕಿವಿ ಮಾತು. ಈ ವೈದ್ಯ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಸೈನ್ಸ್, ಇವತ್ತು ನೀವೇನು ಅಡ್ಮಿಷನ್ ಆಗಿದ್ರಿ, ನಾವು ತಿಳಿದಾಗೆ ಕೇರಳ ಕಡೆಯವರು ತುಂಬ ಜಾಸ್ತಿ ಬರ್ತಿದ್ರು. ನಮ್ಮ ಮಕ್ಕಳುಗಳು, ಈ ರಾಜ್ಯದ ಮಕ್ಕಳು ಓದ್ತಿದ್ದಂಥದ್ದು ತುಂಬ ಕಡಿಮೆ. ಪ್ಯಾರಾಮೆಡಿಕಲ್ SLC base ಮೇಲೆ ಬರುತ್ತೆ ಅನಿಸುತ್ತಲ್ಲ, 2 ವರ್ಷ ಇದು. ಲ್ಯಾಬ್ ಟೆಕ್ನಿಷಿಯನ್ಸ್ ಎಷ್ಟು ಅವಶ್ಯಕತೆ ಇದೆ ಅಂತ ನನಗೆ 2 ಬಾರಿ ಕೋವಿಡ್ ಆಗಿತ್ತು. 2 ಬಾರಿ ಇದು ಮಾಡಿದಾಗ್ಲೂ ಡಾಕ್ಟರ್ಗಿಂತನೂ ನಾನು ಡಿಪೆಂಡೆಂಟ್ ಆಗಿದ್ದೆ ರಿಪೋರ್ಟ್ಸ್ ಮೇಲೆ. ಮತ್ತು ಲ್ಯಾಬ್ ಟೆಕ್ನಿಷಿಯನ್ ನಮ್ಮ ವೈದ್ಯರು ಸೂಚನೆ ಮಾಡ್ಬೋದು, ಅದೇ ಏನಾಗಿದೆ ಅಂತ ತಿಳಿಸ್ತಕ್ಕಂಥ ಕೆಲಸ ಲ್ಯಾಬ್ ಟೆಕ್ನಿಷಿಯನ್ಸೇ ಮಾಡಬೇಕು. ಅತಿ ಚಿಕ್ಕ ವಯಸ್ಸಿಗೆ ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿ ಸ್ವಯಂ ಪ್ರೇರಿತರಾಗಿ ಸ್ವಯಂ ಉದ್ಯೋಗ ಮಾಡಲಿಕ್ಕೆ ಅವಕಾಶ ಅಂತ ಏನಾದ್ರು ಇದ್ದರೆ ಅದು ಈ ಪ್ಯಾರಾಮೆಡಿಕಲಲ್ಲಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಎರಡನೇದಾಗಿ ನರ್ಸಿಂಗ್ ವೃತ್ತಿ ಯಾರು ಹತ್ರದಿಂದ ಕಾಯಿಲೆ ಬಂದು ಹತ್ರದಿಂದ ನರ್ಸಿಂಗ್ ವೃತ್ತಿ.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ನವೋದಯ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಸಿಜೆ ಮಂಜುನಾಥ್ ಮಾತನಾಡಿ, ವೈದ್ಯ ಕ್ಷೇತ್ರದ ಯಶಸ್ಸಿಗೆ ದಾದಿಯರ ಕೊಡುಗೆ ಅಪಾರವಾದದ್ದು. ನೀವು ಮಾಡುವ ವೃತ್ತಿ ಬಹಳ ಶ್ರೇಷ್ಠವಾದದ್ದು. ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳುವ ನಿಮ್ಮ ಕಾರ್ಯದಿಂದ ನಿಮ್ಮ ಜೀವನ ಪಾವನವಾಗುತ್ತದೆ. ನರ್ಸಿಂಗ್ ವಿದ್ಯಾರ್ಥಿಗಳಿಗೆ ಜವಾಬ್ದಾರಿ ಇರುತ್ತದೆ. ನೀವು ಯಾವುದನ್ನ ಆಯ್ಕೆ ಮಾಡಿದ್ದೀರೋ ಅದನ್ನ ಜವಾಬ್ದಾರಿಯುತವಾಗಿ ನಿರ್ವಹಣೆ ಮಾಡಬೇಕೆಂದರು. ಇಂದು ವೈದ್ಯಕೀಯ ಶಿಕ್ಷಣದ ಒಂದು ಭಾಗವಾಗಿರುವ ಉತ್ತಮ ಶಿಕ್ಷಕ ಬಳಗ ಇಲ್ಲಿದೆ. ಉತ್ತಮ ರೀತಿಯಲ್ಲಿ ಅಧ್ಯಯನ ಮಾಡಿದರೆ ಮಾತ್ರ ಉತ್ತಮ ಗುರಿ ತಲುಪಲು ಸಾಧ್ಯವೆಂದರು. ಪ್ರಥಮ ವರ್ಷದ ನರ್ಸಿಂಗ್ ವಿದ್ಯಾರ್ಥಿಗಳಿಗೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಆದಿಚುಂಚನಗಿರಿ ನರ್ಸಿಂಗ್ ಕಾಲೇಜಿನ ಉಪನ್ಯಾಸಕಿ ಕೆಆರ್ ಶೋಭಾ ಮತ್ತು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ನರ್ಸಿಂಗ್ ಸೂಪರಿಂಟೆಂಡೆಂಟ್ ಆದ ಆರ್ ಪದ್ಮ ದೀಪ ಪ್ರಜ್ವಲನೆ ನಡೆಸಿಕೊಟ್ಟು ಪ್ರತಿಜ್ಞಾವಿಧಿ ಬೋಧಿಸಿದರು. ವೇದಿಕೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಡಿಆರ್ ತ್ಯಾಗರಾಜು, ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷ ಹಡಿನಹಳ್ಳಿ ಲೋಕೇಶ್, ವೈದ್ಯ ಸ್ಕೂಲ್ ಆಫ್ ನರ್ಸಿಂಗ್ನ ಪ್ರಾಂಶುಪಾಲ ಬಿಎಲ್ ಅರುಣ್ ಕುಮಾರ್, ಉಪನ್ಯಾಸಕಿ ಎಚ್ಆರ್ ಮೋನಿಕಾ, ಉಪನ್ಯಾಸಕ ವೃಂದ, ವಿದ್ಯಾರ್ಥಿಗಳು ಹಾಗೂ ಪೋಷಕರು ಭಾಗವಹಿಸಿದ್ದರು.
ಹೊರಡಿದ್ದಾನೆ. ಆ ಮನುಷ್ಯನಿಗೆ ದೇವರು ಮುಂದೆ ಏನಾದ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ಫಸ್ಟ್. ವಿದ್ಯಾರ್ಥಿಗಳೇ, ಪ್ರಥಮ ಪ್ಯಾರಾಮೆಡಿಕಲ್ GM ಪ್ರವೇಶ ಪಡೆದಂಥ ವಿದ್ಯಾರ್ಥಿಗಳಿಗೆ ಒಂದು ಕಿವಿ ಮಾತು ಹೇಳ್ತೀನಿ ಕೇಳ್ಕೊಳ್ಳಿ. ನೀವು ಬಂದಿರಿ, ನಿಮ್ಮ ತಂದೆ ತಾಯಿಗಳು ಬಂದಿದ್ದೀರಿ.
ಒಂದು ಬಹುಮುಖ್ಯವಾದ ಎರಡು ಪ್ರತಿಭೆಗಳು, ಒಂದು ಗುರುಗಳು, ಅವರು ನಮಗೆಲ್ಲ ಅಕ್ಷರದಾನಗಳನ್ನು ಮಾಡ್ತಾರೆ. ನೀವುಗಳು ನಮ್ಗೆ ಆರೋಗ್ಯಗಳು ಏರ್ಪೇರಾದಾಗ ನಮ್ಗಳ ಸೇವೆ ಮಾಡೋದು ಇನ್ನೊಂದು ಮಕ್ಕಳು. ಎರಡು ಮಕ್ಕಳು ಒಂದೇ ಅಂತ ತಿಳ್ಕೊಂಡಿದ್ದೀನಿ ನಾನು. ಯಾಕೆಂದರೆ ಈ ದೇಶದಲ್ಲಿ ಯಾರು ಸೇವೆ ಮಾಡಬೇಕು ಅಂತ ಕೋರ್ಸ್ ಇದೆ ಅಂದರೆ ನಿಮ್ಮ ನರ್ಸಿಂಗ್ ಕೋರ್ಸ್. ಈ ಈ ಇದರಲ್ಲಿ ನಾನು 100ಕ್ಕೆ 100ರಷ್ಟು ಉಪಯೋಗಿಸ್ಕೊಳ್ಳೋದು ಅಂದರೆ ನರ್ಸ್ ಹುದ್ದೆಗಳು. ಡಾಕ್ಟರ್ಸ್ ಬರ್ತಾರೆ, ನೋಡ್ತಾರೆ, ಏ ಇದು ಕೊಡಮ್ಮ ಅದು ಕೊಡಮ್ಮ ಅಂತ ಹೊರಟೋಗ್ತಾರೆ. ಬಟ್ ಅದೇ ಪೇಷಂಟ್ನ ನೀವು ಪ್ರೀತಿಯಿಂದ ಮಾತಾಡಿಸಿ, ನಗನಗ್ತಾ ಮಾತಾಡಿಸಿ, ಆ ಇಂಜೆಕ್ಷನ್ ಕೊಡೋಕೆ ಮುಂಚೆನೇ ಕ್ಯೂರ್ ಮಾಡೋ ಶಕ್ತಿ ನಿಮ್ಮ ನರ್ಸ್ಗಳು ಮಾತ್ರ ಸಾಧ್ಯ ಇದೆ. ನೀವುಗಳು ಆಯ್ಕೆ ಮಾಡ್ಕೊಂಡಿರೋ ಕೋರ್ಸ್ ಇದೆಯಲ್ಲ, ಸ್ವಾಮಿ ಕಾರ್ಯ ಸ್ವಕಾರ್ಯ ಇದ್ದಂಗೆ. ನಿಮಗೆ ಬದುಕು ರೂಪಿಸೋಕ್ಕೂ ಈ ಹುದ್ದೆ ಎಲ್ಲೋದು ಕೆಲಸ ಸಿಗುತ್ತೆ. ನಿಮ್ಮ ನಮ್ಮ ಮೋಹನ್ ಹೇಳ್ದಂಗೆ ಕೇರಳದಲ್ಲ, ಕೇರಳದವರು ಎಲ್ಲ ಈ ಡಾಕ್ಟರ್ಸಿಂದ ಹೆಚ್ಚಿಗೆ ಬೇಡಿಕೆ ಇದೆ ಫಾರಿನ್ ಆಫೀಸಲ್ಲಿ ಈ ನಿಮ್ಮ ನರ್ಸಿಂಗ್ ಕೋರ್ಸ್ ಡಾಕ್ಟರ್ಗಿಂತ ಭಾರಿ ಉನ್ನತ ಪೋಸ್ಟ್. ಅದರಿಂದ ನೀವು ಈ ಕಾರ್ಯ ಮಾಡಬೇಕಾದ್ರೆ ಒಮ್ಮೆ ಮದರ್ ತೆರೇಸಾ ಅವ್ರನ್ನ ನೆನೆಸ್ಕೊಳ್ಳಿ, ಅವ್ರು ಯಾವ ಮಟ್ಟಕ್ಕೆ ಶ್ರೇಷ್ಠತೆಯಿಂದ ರೋಗಿಗಳು ನೋಡ್ಕೊತಿದ್ರು ಅಂತ ನೋಡ್ಕೊಂಡು ತಿಳ್ಕೊಂಡು ನೀವೆಲ್ಲ ಉತ್ತಮವಾದ ಸೇವೆ ಮಾಡಿ ಈ ಶಾಲೆಗೆ ಅರುಣ್ ಕುಮಾರ್ಗೆ ಒಳ್ಳೆ ಕೀರ್ತಿ ತನ್ನಿ. ಯಾಕೆ ಆತ ತುಂಬ ಸಹೃದಯವಂತ. ಅವನ ಆ
ಕಾರ್ಯಕ್ರಮನ ಆಯೋಜನೆ ಮಾಡಿ ವಿಜೃಂಭಣೆಯಿಂದಾಗಿ ವಿದ್ಯಾರ್ಥಿಗಳಿಗೆ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ತುಂಬ ಖುಷಿಯಾಗುತ್ತೆ. ಒಂದು ಕಾಲೇಜು 17 ವರ್ಷಗಳಿಂದ ಇದೇ ಥರ ವಿದ್ಯಾರ್ಥಿಗಳಲ್ಲಿ ಒಳ್ಳೆಯ ಯಶಸ್ಸನ್ನು ತಗೊಂಬಂದು ಒಂದು ಕನ್ಸಿಸ್ಟೆನ್ಸ್ ಆಗಿ ಗುರುತಿಸ್ಕೊತಾ ಇರೋದು ನಮ್ಮ ಚನ್ನಪಟ್ಟಣ ತಾಲೂಕಿಗೆ ಒಂದು ಹೆಮ್ಮೆ. ವೈದ್ಯೋ ನಾರಾಯಣ ಹರಿ ಎಂಬ ನಾಣ್ಣುಡಿಯಂತೆ ವೈದ್ಯ ಅಂದರೆ ದೇವರಿಗೆ ಸಮಾನ ಅಂತ ಅಂತಾರೆ. ಈ ನಿಮ್ಮದು ಸಹ ವೈದ್ಯ ವೃತ್ತಿ ಆಗಿರೋದ್ರಿಂದ ನೀವು ಎಲ್ಲ ಒಂದು ರೋಗಿಗಳು ಮತ್ತು ಅಸಕ್ಷತರಿಗೆ ಸೇವೆ ಮಾಡುವಂಥ ಒಂದು ಭಾಗ್ಯ ಇರುವಂಥ ಒಂದು ಕೋರ್ಸ್ ಇದು. ಈ ಕೋರ್ಸಿಗೆ ಬಂದಿರೋದಕ್ಕೆ ನಿಮಗೆ ನಾನು ಸ್ವಾಗತ ಕೊಡ್ತೀನಿ ಮೊದಲಿಗೆ. ಹಾಗೆ ಈ ಶುಶ್ರೂಷಕ ಕೋರ್ಸ್ನಲ್ಲಿ ನಿಮಗೆ ತಾಳ್ಮೆ ಇರಬೇಕು ಮತ್ತು ಸೇವಾ ಮನೋಭಾವನೆ ಇರಬೇಕು. ಏಕೆಂದರೆ ಈ ಸೇವೆನ ಎಲ್ಲರೂ ಮಾಡೋಕ್ಕಾಗಲ್ಲ. 24x7 ಕೆಲಸ ಮಾಡೋಂಥ ಏಕೈಕ ವೃತ್ತಿ ಅಂದರೆ ನಿಮ್ಮ ವೈದ್ಯ ವೃತ್ತಿ ಮತ್ತು ನಿಮ್ಮ ನರ್ಸಿಂಗ್ ವೃತ್ತಿ. ಹಾಗಾಗಿ ಇದರಲ್ಲಿ ತಾಳ್ಮೆ ಇರಬೇಕು ಮತ್ತು ಸೇವಾ ಮನೋಭಾವನೆ ಇರಬೇಕು. ಮತ್ತು ಈ ಒಂದು ಕೋರ್ಸ್ಗೆ ನೀವು ಅನಿರೀಕ್ಷಿತವಾಗಿ ಬಂದರೋ ಇಲ್ಲ ನಿಮ್ಮ ಆಯ್ಕೆಯಿಂದ.
ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರವು ಉತ್ತಮವಾಗಿ ಕೆಲಸ ಮಾಡುತ್ತಿದ್ದು, ಪಕ್ಷವನ್ನ ಬಲಪಡಿಸಲು ಯುವ ಜನತೆ ಹೆಚ್ಚಾಗಿ ಕೆಲಸ ಮಾಡಬೇಕು. ಈ ಉದ್ದೇಶದಿಂದ ತಾಲೂಕಿನಲ್ಲಿ ಯುವ ಪರ್ವ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಕಾಂಗ್ರೆಸ್ ಮುಖಂಡರಾದ ಎಂ ಗೋಪಾಲಸ್ವಾಮಿ ಅವರು ತಿಳಿಸಿದ್ದಾರೆ.
ತಾಲೂಕಿನ ಹಿರಿಸಾವೆಯಲ್ಲಿನ ಶಿವಶ್ರೀ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಿದ ಮಾಜಿ ಸಚಿವರಾದ ದಿವಂಗತ ಎಚ್.ಡಿ. ಶ್ರೀಕಂಠಯ್ಯನವರ 99ನೇ ವರ್ಷದ ಜನ್ಮದಿನಾಚರಣೆ ಮತ್ತು ಭಾನುವಾರ ಚನ್ನರಾಯಪಟ್ಟಣದಲ್ಲಿ ನಡೆಯುವ ಕಾಂಗ್ರೆಸ್ ಯುವ ಪರ್ವ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಜನರು ಈಗ ಬುದ್ಧಿವಂತರಾಗಿದ್ದಾರೆ. ರಾಜಕೀಯಕ್ಕಾಗಿ ಹೊಡೆದಾಡುವುದಿಲ್ಲ, ಕೆಲಸ ಮಾಡುವವರನ್ನ ಗುರುತಿಸುತ್ತಾರೆ. ಲೋಕಸಭಾ ಚುನಾವಣೆ ಸಮಯದಲ್ಲಿ ನೀಡಿದ್ದ ಭರವಸೆಯಂತೆ ದಿಡ್ಗ ಪಂಚಾಯಿತಿ ವ್ಯಾಪ್ತಿಯ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಗೆ ಸರ್ಕಾರ ಅನುಮತಿ ನೀಡಿದೆ. ಎಂಪಿ ಶ್ರೇಯಸ್ ಪಟೇಲ್ ಈ ಯೋಜನೆ ಮಂಜೂರಾತಿಗೆ ಹೆಚ್ಚಿನ ಕೆಲಸ ಮಾಡಿದ್ದಾರೆ ಎಂದರು. ಯುವ ಪರ್ವ ಕಾರ್ಯಕ್ರಮದ ಪ್ರಯುಕ್ತ ಬೃಹತ್ ಬೈಕ್ ರ್ಯಾಲಿಯನ್ನು ಏರ್ಪಡಿಸಲಾಗಿದೆ. ಹೋಬಳಿಯಿಂದ ಹೆಚ್ಚಿನ ಯುವಕರು ಭಾಗವಹಿಸುವಂತೆ ಮನವಿ ಮಾಡಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂಕೆ ಮಂಜೇಗೌಡ ಮಾತನಾಡಿ, ಯುವ ಪರ್ವ ಕಾರ್ಯಕ್ರಮದಲ್ಲಿ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ, ಶಾಸಕರಾದ ರಿಜ್ವಾನ್ ಅರ್ಷದ್ ಸೇರಿದಂತೆ ಹಲವು ರಾಜ್ಯಮಟ್ಟದ ಕಾಂಗ್ರೆಸ್ ನಾಯಕರು ಭಾಗವಹಿಸಲಿದ್ದಾರೆ. ರಾಜ್ಯ ಸರ್ಕಾರದ ಯೋಜನೆಗಳನ್ನು ಜನರಿಗೆ ತಿಳಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಎಂದರು. ಕಾಂಗ್ರೆಸ್ ಮುಖಂಡರಾದ ಅಣತಿ ಆನಂದ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಿಎನ್ ಮಂಜುನಾಥ್ ಮಾತನಾಡಿದರು. ರಾಜ್ಯ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಶಾಂಕ್, ಜಿಲ್ಲಾ ಕಾರ್ಯದರ್ಶಿ ಕಿರಣ್, ಚಲನಚಿತ್ರ ನಟ ಮಂಜುನಾಥ್, ಕಾಂಗ್ರೆಸ್ ಮುಖಂಡರಾದ ರಾಕೇಶ್ ಗೌಡ, ಕೆಟಿ ನಾಗರಾಜ್, ರತ್ನರಾಜ್, ಹೊನ್ನಶೆಟ್ಟಿಹಳ್ಳಿ ಮಂಜುನಾಥ್, ರಾಮಣ್ಣ, ಬೊಮ್ಮೇಗೌಡ ಸೇರಿದಂತೆ ಹೋಬಳಿಯ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಇದ್ದರು. ದಿವಂಗತ ಶ್ರೀಕಂಠಯ್ಯನವರ ಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಸಿಹಿ ಹಂಚಲಾಯಿತು.
ರಾಕೇಶ್ ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಇಲ್ಲೆಲ್ಲ ಮುಂದೆ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರನ್ನ ಕರ್ಕೊಂಬಂದು ಏನು ನಮ್ಮ ಕೃಷ್ಣ ಬೈರೇಗೌಡರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ, ರಿಜ್ವಾನ್ ಅವರು ಆಗಮಿಸ್ತಾ ಇದ್ದಾರೆ.
ಯುವ ಪರ್ವ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಾಯಕರು, ಮಾಜಿ ಮಾಡ್ತಾ ಇರ್ತಕ್ಕಂಥ ಗೋಪಾಲ್ ಸ್ವಾಮಿ ಸುಪುತ್ರರು, ನೂತನ KPCC general secretary ಆದಂಥ ಮಾನ್ಯ ಶಶಾಂಕ್ ಅವರೇ, ಆನಂದ್ ದಿಂಡೂರು ಅವರು ಸಹಿತ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಎದುರುಗಡೆ ಸೇರ್ಪಡೆಯಾಗಿ ಯುವ ಮುಖಂಡರು, ಬಹಳ ಉತ್ಸಾಹಿ ತರುಣರು, ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಸೇವೆಯನ್ನು ಮಾಡಬೇಕು ಅಂತ ಹೊಸದಾಗಿ ಬಂದಿರತಕ್ಕಂಥ ಆನಂದ್ ಅವರೇ, ರಾಕೇಶ್ ಅವರೇ ಮತ್ತು ರಾಮೇಗೌಡ್ರೆ, ನಮ್ಮ ಚಲನಚಿತ್ರ ನಟರು ಮಾಜಿ ಕೌನ್ಸಿಲರ್ ಆದಂಥ ಮಂಜಣ್ಣವರೇ, ನಮ್ಮ block youth Congress revenue minister ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. 6ನೇ ತಾರೀಕು ಇದ್ದಂಥ ಕಾರ್ಯಕ್ರಮ ಅನಿವಾರ್ಯ ಕಾರ್ಯಕ್ರಮಗಳಿಂದ ಅದು ಕ್ಯಾನ್ಸಲ್. ಅಲೆ ರೆವಿನ್ಯೂ ಇಲಾಖೆಯಲ್ಲಿ ಆಗಿರ್ತಕ್ಕಂಥ ಸುಧಾರಣೆಗಳು ಪ್ರತಿಯೊಬ್ಬ ಜಮೀನ್ದಾರ, ಹಕ್ಕುದಾರ ಅಂತ ಯಾವ ಅವರು ಅವ್ರಿಗೆಲ್ಲರಿಗೂ ಸಹಿತ ಅವ್ರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ತಲುಪಿದೆ. ಒಬ್ಬ ಪ್ರಭಾವಿ ಆ್ಯಕ್ಟಿಂಗ್ ರೆವಿನ್ಯೂ ಮಿನಿಸ್ಟ್ರು ಅವರು. ನಾವಂತೂ ಈ ಥರ ಇಡೀ ತಾಲೂಕು ಆಫೀಸ್ ಅಲರ್ಟ್ ಆಗಿರ್ತದೆ. ಈಗ ಯಾವ ಎಲ್ಲಿಂದ ಬರ್ತಾರೋ ಕೃಷ್ಣ ಬೈರೇಗೌಡರು, ಎಲ್ಲಿಂದ ಬರ್ತಾರೋ ಅಂತ ಗೊತ್ತಿಲ್ಲ ಅಲ್ಲಿ.
ಇಂಥ ಒಂದು ಮಂತ್ರಿಗಳನ್ನ ಕರೆಸಿ ಅವ್ರ ಎದುರುಗಡೆ ಎಲ್ಲರೂ ಗೆಲ್ಲಕ್ಕಾಗಲ್ಲ. ಜನರಲ್ ಸೆಕ್ರೆಟರಿ ಆಗೋದು KPCC ಭಾಳ ಕಷ್ಟ, ಅದು ದೊಡ್ಡ ಹುದ್ದೆ KPCC. ಅವ್ರಿಗೆ ಎಷ್ಟು ಅಧಿಕಾರ ಇದೆ ಅಂದರೆ ಯಾವ ಮಂತ್ರಿ ಹೋದ್ರು ನಾನು KPCC ಪ್ರಧಾನ ಕಾರ್ಯದರ್ಶಿ ಅಂದರೆ ಯಾರನ್ನಾರು ಕರ್ಕೊಂಡ್ರು ಅದು ಕೆಲಸ ಮಾಡಿಕೊಡ್ತಾರೆ ಯಾವ ಮಂತ್ರಿ ಅವರು.
ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲ ನಾಯಕ, ಹಿರಿಯರು ಮುಖಂಡರಾದಂಥ ರಾಮಣ್ಣವರೇ, ಮಾಜಿ ಪುರಸಭಾ ಸದಸ್ಯರು ಚಲನಚಿತ್ರ ನಟರಾದಂಥ ಮಂಜಣ್ಣವರೇ, PLD bank ಅಧ್ಯಕ್ಷರಾದಂಥ ಮಂಜಣ್ಣವರೇ, ಮತ್ತೊಬ್ಬರು ಅಡನಹಳ್ಳಿ ಸ್ನೇಹಿತರಾದಂಥ ಲವಣ್ಣವರೇ, ಹಿರಿಯರಾದಂಥ ಬೊಮ್ಮೇಗೌಡ್ರೆ, ಶಶಾಂಕ್ ಅವರೇ, ಆನಂದ್ ಅವರೇ, ನಮ್ಮ ರಾಕೇಶ್ ಅವರೇ, ಹೆಚ್ಚಿನ ರೀತಿಯಾಗಿ ಮುಂಭಾಗ ಇರ್ತಕ್ಕಂಥ ಎಲ್ಲ ಹಿರಿಯ ಕಾಂಗ್ರೆಸ್ ಮುಖಂಡರೇ, ನನ್ನ ಸ್ನೇಹಿತರೇ, ಸವಿಸ್ತಾರವಾಗಿ ಮಂಜಣ್ಣರೆಲ್ಲ ಹೇಳಿದರು. ಕೃಷ್ಣ ಬೈರೇಗೌಡರು ಮಾಡ್ತಕ್ಕಂಥ ಏನಾರ CM ಬಿಟ್ಟರೆ ಎರಡನೇ ಸ್ಥಾನದಲ್ಲಿ ಈಗ ಜನರಿಗೆ ಕೆಲಸ ಮಾಡ್ತಾ ಇರೋದು ಅಂದರೆ ಜನಗಳ್ತ ಯಾವುದೇ ಥರದ್ದು ಏನಿಲ್ದಂಗೆ ಅವ್ರು ಬರ್ತಾರೆ ಅಂದರೆ ತಹಸೀಲ್ದಾರ್, AC, DC ಬರ್ತಾರೆ, ಯಾವಾಗ ಬರ್ತಾರೆ ಹೆಂಗೆ ಅಂತ ಗೊತ್ತಿಲ್ಲ. ಅವ್ರ ನೇತೃತ್ವದಲ್ಲಿ ಶಶಾಂಕ್ ಮತ್ತು ನಮ್ಮ ವೇಣು ಅವರು ಎಲ್ಲರ ಯುವ ಪರ್ವ ಕಾರ್ಯಕ್ರಮಕ್ಕೆ ಹೆಚ್ಚಿನ ರೀತಿಯಲ್ಲಿ ನಾವು ಇಲ್ದಲೇ ಹುಡುಗರು ಬರಲ್ಲ, ನಾವು ಹಿಂದೆ ಕೂರೋಣ, ಮುಂದೆ ಯುವಕರನ್ನ ಬಿಟ್ಕೊಂಡು ಈಗ ಈ ಸಂಘಟನೆ ಮಾಡೋಕ್ಕೆ ಏನಪ್ಪ ಅಂದರೆ ಏನೋ ಒಂದು ಕಾರ್ಯಕ್ರಮ ಬೇಕು. ಯುವ ಪರ್ವ ಮಾಡ್ಕೊಂಡು ರಾಹುಲ್ ಗಾಂಧಿ ಅವ್ರಿಗೆ ಹೆಸರು ಕೊಟ್ಕೊಂಡು ಮಾಡಿದ್ರೆ ಮುಂದಿನ ಒಂದು ದಿನಗಳಲ್ಲಿ ಈಗ 3000 ಓಟಲ್ಲಿ ಸೋತ್ಬಿಟ್ಟು ಹಿಂಗೆ ಕುತ್ಕೊಂಡು MLA ಆದರೆ ಅಧ್ಯಕ್ಷತೆ ಇರುತ್ತೆ. ನಾವು ಬರೀ ಹಿಂಗೆ ಕಿತ್ತಾಡ್ಕೊಂಡು ಎದುರಾಳಿ ಯಾರನ್ನಾರು ಎದುರಿಸ್ಬೋದು, ಹಿತಶತ್ರುಗಳು ಎದುರಿಸೋದು ಕಷ್ಟ. 3000 ಓಟಲ್ಲಿ ನಾವು ಗೋಪಾಲಸ್ವಾಮಿ ಮಾಡಿದ್ದೀವಿ. ಇಲ್ಲಿರೋರೇ ಕೈ ಕೊಟ್ಟಾಗ ಏನಾಗುತ್ತೆ, ಹಿಂಗೆ ಕುತ್ಕೊಂಡು ಕೆಲಸ ಮಾಡ್ಕೊಡೋಕ್ಕಾಗಲ್ಲ. ದಯಮಾಡಿ ಕಾರ್ಯಕರ್ತರಿಗೆ ಏನು ಹೇಳ್ತೀನಿ ಅಂದರೆ ಎಲ್ಲ ಒಗ್ಗಟ್ಟಾಗಿ ಆಗಿದ್ದಾಗೋಯ್ತು, ನಿನ್ನೆ ಆಗಿದ್ದು ಮರ್ತ್ಬಿಡೋಣ, ಹಿಂದಿನ ದಿನ ಎಲ್ಲ ಒಗ್ಗಟ್ಟಾಗಿ ಮುಂದಿನ ದಿನಗಳಲ್ಲಿ ಶಕ್ತಿ ಪಡಿಸೋಣ ಅಂತ ಹೇಳ್ತಾ ಇದೊಂದು ಕಾರ್ಯಕ್ರಮನ ಯಶಸ್ವಿ ಮಾಡೋಣ ಅಂತ ಹೇಳ್ತಾ ಮಾತನಾಡೋಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸ್ಕೊಂಡು ಮಾತಾಡ್ತೀನಿ.
ನನ್ನ ಆತ್ಮೀಯ ಪಕ್ಷದ ಕಾರ್ಯಕರ್ತ ಬಂಧುಗಳೇ, ಮುಖಂಡರುಗಳೇ, ಇವತ್ತು ನಮ್ಮೆಲ್ಲ ಸೋತಿಲ್ಲ ಅಂತ ಕಾಣ್ತೇವೆ. ನಾವು ಜ್ಞಾಪಿಸ್ಕೊಳ್ಳೋಕ್ಕಾಗಿರಲಿಲ್ಲ. ಹುಷಾರಾಗಿ ನಮ್ಮ ತಾಲೂಕು, ಜಿಲ್ಲೆ, ರಾಜ್ಯವನ್ನು ಆಡಳಿತ ಮಾಡಿ 99 ವರ್ಷ ಆಗಿದೆ. ನಾವು ಈಗಲೂ ನೆನ್ಕೋತಿಲ್ಲ. ನಮ್ಮ ರಾಜ್ಯಕ್ಕೆ ಏನಂತ ಕೆಲಸ ಮಾಡೋದಿಲ್ಲ. ಅವರು ರೆವಿನ್ಯೂ ಮಿನಿಸ್ಟರ್ ಆಗಿದ್ದಾಗಿರ್ಬೋದು, ಹಿಂದೆ ಸಹಕಾರ ಸಚಿವರು ಇರ್ಬೋದು, ಅವರು ಕೂಡ ಸಹಕಾರ ರಂಗದಲ್ಲಿ ಕೆಲಸ ಮಾಡಿದ್ದಾರೆ. ಶ್ರೀಕಂಠಯ್ಯನವರಾದ ನಂತರ ಏನಾಯಿತು, ಒಂದು ಯೂತ್ ಅಂತ ಪುಟ್ಟೇಗೌಡರು ಬಂದರು. ಅವರಾದಮೇಲೆ ಬಾಲಕೃಷ್ಣ ಬಂದರು. ನಮ್ಮ ಹಣೆ ಬರ ಚೆನ್ನಾಗಿಲ್ಲ, ಸೋತಿರ್ಬೋದು. ನಾವು ಕೂಡ ಈಗ ಎಂಟ್ರಿ ಆಗಿದ್ವಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ವಿತರಣಾ ನಾಲೆಗೆ ನೀರು ಹರಿಸದೆ ಜಿಲ್ಲೆಯ ರೈತರಿಗೆ ಅನ್ಯಾಯವೆಸಗುತ್ತಿರುವ ಸರ್ಕಾರ, ಶಾಸಕರಾದ HD ರೇವಣ್ಣನವರಿಂದ ಆರೋಪ. ದಂಡಿಗನಹಳ್ಳಿ ಹೋಬಳಿಯ 15 ಹಳ್ಳಿಗಳಲ್ಲಿ 4 ಕೋಟಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾರ್ಯಗಳಿಗೆ ವೀಕ್ಷಣೆ ಮತ್ತು ಶ್ರೀನಿವಾಸಪುರದಲ್ಲಿನ ಶುದ್ಧ ನೀರಿನ ಘಟಕ ಉದ್ಘಾಟನೆ ವೇಳೆ ಹೇಳಿಕೆ. ತಾಲೂಕು ಮಟ್ಟದ ಗ್ಯಾರಂಟಿ ಅನುಷ್ಠಾನ ಸಮಿತಿ ಸಭೆಯನ್ನ ನಿಯಮಾನುಸಾರ ಆಯೋಜನೆ ಮಾಡಿಲ್ಲ ಮತ್ತು ಪ್ರಚಾರ ಮಾಡದಿರುವುದರಿಂದ ಜನ ಬಂದಿಲ್ಲವೆಂದು ಹಿರಿಸಾವೆಯಲ್ಲಿ ಸಭೆಯನ್ನ ಬಹಿಷ್ಕರಿಸಿದ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರು. ಕಾರ್ಯಕ್ರಮ ಅನುಷ್ಠಾನದಲ್ಲಿ ಅಧಿಕಾರಿಗಳ ಲೋಪವೆಂದ ಅಧ್ಯಕ್ಷ ಪ್ರಕಾಶ್ ಗೌಡ.
ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ 2025-26ನೇ ಸಾಲಿನ ಸ್ವಾಗತ ಕಾರ್ಯಕ್ರಮ, ದೀಪ ಪ್ರಜ್ವಲನೆ, ಪ್ರತಿಜ್ಞಾವಿಧಿ ಹಾಗೂ ಡಿಪ್ಲೊಮಾ ಪ್ರದಾನ ಸಮಾರಂಭ ವೈದ್ಯ ನರ್ಸಿಂಗ್ ಕಾಲೇಜಿನಿಂದ ವೈದ್ಯೋತ್ಸವ ಉದ್ಘಾಟಿಸಿ ಪಟ್ಟಣದ ಪ್ರಥಮ ಪ್ರಜೆ ಸಿಎನ್ ಮೋಹನ್. ಪಕ್ಷವನ್ನ ಬಲಪಡಿಸಿ ಯುವಜನತೆಯನ್ನ ಪಕ್ಷ ಕಟ್ಟಿಸುವ ಕೆಲಸದಲ್ಲಿ ಹೆಚ್ಚಾಗಿ ತೊಡಗಿಸುವ ಉದ್ದೇಶದಿಂದ ಪಟ್ಟಣದಲ್ಲಿ ಭಾನುವಾರದಂದು ಯುವ ಪರ್ವ ಕಾರ್ಯಕ್ರಮ ಎಂದ ಎಂಎ ಗೋಪಾಲಸ್ವಾಮಿ, ಸಚಿವ ಕೃಷ್ಣ ಬೈರೇಗೌಡ, ರಿಜ್ವಾನ್ ಅರ್ಷದ್ ಭಾಗಿ.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.